ಒಗ್ಗೂಡಿಸಬೇಕು ಅಂತ ಹೇಳಿ ಕೈ ನಾಯಕರು ನಿರ್ಧಾರ ಮಾಡಿದ್ದಾರಾ? SC ST ಅಲ್ಪಸಂಖ್ಯಾತರ ಜೊತೆಗೆ OBC ಮತಗಳಿಗಾಗಿಯೂ ಕೂಡ congress ಇದೀಗ ಕಣ್ಣಿಡ್ತಾ ಇದೆಯಾ ಇಲ್ಲಿ ಅಂತ. ಇಡೀ ದೇಶದಲ್ಲಿ ಮೂರು ಸಮುದಾಯಗಳದ್ದೇ ಪಾರುಪತ್ಯ, ಅದರಲ್ಲೂ ದೇಶದಲ್ಲಿ ದಲಿತ ಹಿಂದುಳಿದ ವರ್ಗಗಳದ್ದೇ ಹಿಡಿತಾ ಇದೆ. SC ST ಅಲ್ಪಸಂಖ್ಯಾತರನ್ನ ಇದೀಗ congress ಒಂದು ಕಡೆ ಅವ್ರ ಮೇಲೆ ಕಣ್ಣಿಟ್ಕೊಂಡು ಇದೀಗ ಅಲ್ಲಿ ಚೆಕ್ ಮಾಡ್ಕೊಳ್ತಾ ಇದೆ. ಇದೀಗ OBC ಸಮುದಾಯಗಳನ್ನು ಕೂಡ ವಿಶ್ವಾಸಕ್ಕೆ ತೆಗೆದುಕೊಳ್ಬೇಕು ಅಂತ ಪ್ರಯತ್ನ ನಡೀತಾ ಇದೆ. ರಾಷ್ಟ್ರೀಯ ಮಟ್ಟದಲ್ಲಿ ಅದರ್ ಬ್ಯಾಕ್ವರ್ಡ್ ಕಮ್ಯುನಿಟೀಸ್, ಇತರೆ ಹಿಂದುಳಿದ ಸಮುದಾಯಗಳನ್ನು ಒಗ್ಗೂಡಿಸಬೇಕು ಅಂತೇಳಿ ಕಸರತ್ತು ನಡೀತಾ ಇದೆ. ನಿನ್ನೆ ಇದ್ರ ಬಗ್ಗೆ ಅಹಮದಾಬಾದ್ ಕಾರ್ಯಕಾರಿಣಿ ಸಭೆಯಲ್ಲಿ ಸುದೀರ್ಘವಾಗಿ ಚರ್ಚೆ ನಡೆದಿದೆ. OBC ಸಮುದಾಯಗಳಿಗಾಗಿ ವಿಶೇಷ ಕಾರ್ಯಕ್ರಮ ರೂಪಿಸುವ ಬಗ್ಗೆ ಕೂಡ ಚರ್ಚೆ ನಡೆದಿದೆ. ಮೂರು ಸಮುದಾಯಗಳು SC ST OBC ಅಲ್ಪಸಂಖ್ಯಾತರು ಇವರೆಲ್ಲರೂ ಕೂಡ ಬೆನ್ನಿಗೆ ನಿಂತುಕೊಂಡ್ರೆ ನಮಗೆ ದೆಹಲಿ ಗದ್ದಿಗೆ ಸುಲಭ ಅಂತ ಕೈ ನಾಯಕರ ಲೆಕ್ಕಾಚಾರ. ಕರ್ನಾಟಕ ತೆಲಂಗಾಣದಲ್ಲಿ OBCಗಳಿಗೆ ವಿಶೇಷ ಕಾರ್ಯಕ್ರಮ ರೂಪಿಸಿ ಕಾರ್ಯಕಾರಿಣಿ ಸಭೆಯಲ್ಲಿ ಎರಡು ರಾಜ್ಯಗಳ ಸಿಎಂಗಳಿಗೆ ವರಿಷ್ಠರ ಸೂಚನೆ ಹೋಗಿದೆ. ನೋಡ್ರಪ್ಪ, ತೆಲಂಗಾಣ ಕರ್ನಾಟಕದಲ್ಲಿ OBC ಕಮ್ಯುನಿಟಿಗಳಿಗೆ ನೀವು ಒಳ್ಳೊಳ್ಳೆ ಕಾರ್ಯಕ್ರಮಗಳನ್ನು ರೂಪಿಸಿ, ಯಾಕಂದರೆ ನಮಗೆ ತೆಲಂಗಾಣದಲ್ಲೂ ನಾವೇ ಅಧಿಕಾರದಲ್ಲಿರೋದು, ಕರ್ನಾಟಕದಲ್ಲೂ ನಾವೇ ಅಧಿಕಾರದಲ್ಲಿದ್ದೀವಿ. ಈ ಒಂದು ವಿಚಾರವನ್ನು ಇಟ್ಕೊಂಡು ದೇಶಾದ್ಯಂತ ನಾವು ಇದ್ರ ಬಗ್ಗೆ ಪ್ರಚಾರ ಮಾಡಬಹುದು. ಆಗ ನಮ್ಮ ಒಂದು ದೆಹಲಿ ಗದ್ದುಗೆ ಕನಸಿದೆಯಲ್ಲ, ಇದು ಈಸಿ ಆಗುತ್ತೆ ಅಂತ ಕೈ ನಾಯಕರು ಪ್ಲಾನ್ ಮಾಡ್ಕೊಳ್ತಾ ಇದ್ದಾರೆ. ಇದರ ಬಗ್ಗೆನೇ ಜಾತಿ ಜನಗಣತಿ ಜಾರಿಗೆ ಸಿಎಂ ಸಿದ್ದರಾಮಯ್ಯ ಅವರು ಕೂಡ ಲೆಕ್ಕಾಚಾರವನ್ನು ಹಾಕ್ತಾ ಇದ್ದಾರೆ. SC ST OBC ಗುರಿಯಾಗಿಟ್ಟುಕೊಂಡೇ ಸಮೀಕ್ಷೆ ಅನುಷ್ಠಾನಕ್ಕೂ ಒಂದು ಚಿಂತನೆ ನಡೀತಾ ಇದೆ. ಮೊನ್ನೆ ದೆಹಲಿಗೆ ತೆರಳಿದಂಥ ವೇಳೆ ಕೈ ನಾಯಕ rahul gandhi ಅವರ ಜೊತೆಗೆ ಚರ್ಚೆ ಮಾಡಿದ್ರು ಕರ್ನಾಟಕದ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು. ರಿಟರ್ಸ್ಕೊಳ್ಳಿಕ್ಕೆ ಶಿವಕುಮಾರ್ ಜೋಹಳ್ಳಿ ಇದ್ದಾರೆ. ಶಿವಕುಮಾರ್ ಜೋಹಳ್ಳಿ, OBC ಮತಗಳ ಮೇಲೆ, OBC ಸಮುದಾಯಗಳ ಮೇಲೆ ಕಣ್ಣಿಟ್ಟು ಕಾರ್ಯಕಾರಿಣಿ ಸಾಕಷ್ಟು ಚರ್ಚೆಗಳಾಗ್ತಾ ಇದೆ. ಏನೆಲ್ಲ ಪ್ಲಾನ್ಸ್ ಇದೆ ಇಲ್ಲಿ ಅಂತ?
ರಮಾಕಾಂತ್, ನಿನ್ನೆಯಿಂದ ಗುಜರಾತ್ನ ಅಹಮದಾಬಾದ್ನಲ್ಲಿ AICC ರಾಷ್ಟ್ರೀಯ ಕಾರ್ಯಕಾರಿಣಿ ಸಭೆ ನಡೀತಾ ಇದೆ. ರಾಜ್ಯದ ನಾಯಕರು ಕೂಡ ಅದರಲ್ಲಿ ಭಾಗಿಯಾಗಿದ್ದಾರೆ. ರಾಷ್ಟ್ರೀಯ ಮಟ್ಟದ congress ನಾಯಕರು ಸುಮಾರು 3000 ಪ್ರಮುಖ ನಾಯಕರು ಈ ಒಂದು ಸಭೆಯಲ್ಲಿ ಭಾಗಿಯಾಗಿದ್ದಾರೆ. ನಿನ್ನೆಯಿಂದಲೂ ಕೂಡ ಹಲವು ಚರ್ಚೆಗಳು ನಡೀತಾ ಇದೆ, ಹಲವು ತೀರ್ಮಾನಗಳು ಕೂಡ ಹೊರಬಿದ್ದಿದೆ. ಆ ಪಕ್ಷವನ್ನ ಸಂಘಟನೆ ಮಾಡೋದು ಮತ್ತೆ ಪಕ್ಷವನ್ನ ರಾಷ್ಟ್ರೀಯ ಮಟ್ಟದಲ್ಲಿ ಮತ್ತೆ ಮುಂದಿನ ಲೋಕಸಭಾ ಚುನಾವಣೆಗೆ ಯಾವ ರೀತಿಯಾಗಿ ಅಣಿ ಮಾಡಬೇಕು ಅನ್ನುವಂತ ನಿಟ್ಟಿನಲ್ಲಿ ಚರ್ಚೆಗಳಾಗ್ತಾ ಇದೆ. ಕೇಂದ್ರ ಸರ್ಕಾರದ ವಿರುದ್ಧ ಹೋರಾಟಗಳ ಬಗ್ಗೆ ಕೂಡ ರೂಪುರೇಷೆಗಳನ್ನ ಸಿದ್ಧಪಡಿಸಲಾಗ್ತಾ ಇದೆ. ಇದರ ಜೊತೆಗೆ OBC ಸಮುದಾಯಗಳನ್ನ ಸೆಳಿಬೇಕು. ಇಡೀ ರಾಷ್ಟ್ರದಲ್ಲಿ ದಲಿತ ಸಮುದಾಯ, OBC ಸಮುದಾಯಗಳನ್ನ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೆ ಆದ್ರೆ ಮುಂದೆ ಬರುವಂತಹ ರಾಜ್ಯಗಳ ವಿಧಾನಸಭಾ ಚುನಾವಣೆಗಳಿರ್ಬೋದು, ಲೋಕಸಭಾ ಚುನಾವಣೆಯಲ್ಲಿ ನಮ್ಗೆ ಅದರ ಬೆನಿಫಿಟ್ ಆಗತ್ತೆ ಅನ್ನುವಂತ ನಿರ್ಧಾರವನ್ನ ನಿನ್ನೆ ನಡೆದಂತ ಸಭೆಯಲ್ಲಿ ತೆಗೆದುಕೊಳ್ಳಲಾಗಿದೆ ಅನ್ನುವಂತ ಮಾಹಿತಿಗಳು ಸಿಗ್ತಾ ಇದೆ. ಯಾಕಂದ್ರೆ ದಲಿತ ಈಗಾಗಲೇ SC ST ಹಾಗೆ ಅಲ್ಪಸಂಖ್ಯಾತ ಸಮುದಾಯಗಳು congress ಬೆನ್ನಿಗೆ ನಿಂತಿದ್ದಾರೆ. ಇದರ ಜೊತೆಗೆ ಬಹುದೊಡ್ಡ ಸಮುದಾಯ ಆಗಿರುವಂತಹ ಹಿಂದುಳಿದ ವರ್ಗಗಳನ್ನು ಕೂಡ ನಾವು ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇ ಆದ್ರೆ, ಅವರಿಗಾಗಿ ವಿಶೇಷ ಕಾರ್ಯಕ್ರಮಗಳನ್ನ ನಾವು ರೂಪಿಸಿದ್ದೇ ಆದ್ರೆ ಮುಂದಿನ ದಿನಗಳಲ್ಲಿ ಅದರ ಒಂದು ಲಾಭ ನಮ್ಗೆ ಆಗತ್ತೆ. ಯಾಕೆಂದ್ರೆ ಇವತ್ತು ಅರ್ಧ OBC ನಾಯಕರು, OBC ಸಮುದಾಯ ಇವತ್ತು ಬೇರೆ ಬೇರೆ ಪ್ರಾದೇಶಿಕ ಪಕ್ಷಗಳು ಮತ್ತೆ ಬಿಜೆಪಿಯ ಜೊತೆ ನಿಂತಿದೆ ಪ್ರಧಾನಿಯವರೇ ಇರೋದ್ರಿಂದ. ಸೊ ಹಾಗಾಗಿ ನಾವು ಅವರ ವಿಶ್ವಾಸಕ್ಕೆ ತೆಗೆದುಕೊಂಡಿದ್ದೇ ಆದ್ರೆ ನಾವು ಲೋಕಸಭೆಯಲ್ಲಿ ದೆಹಲಿಯಲ್ಲಿ ಗದ್ದಿಗೆಯನ್ನ ಹಿಡಿಯೋದಕ್ಕೆ ಅವಕಾಶಗಳಾಗತ್ತೆ. ಆ ನಿಟ್ಟಿನಲ್ಲಿ ಕರ್ನಾಟಕ ಮತ್ತೆ ತೆಲಂಗಾಣದ ಮುಖ್ಯಮಂತ್ರಿಗಳಿಗೂ ಕೂಡ ಸೂಚನೆಯನ್ನ ಕೊಡಲಾಗಿದೆ. obc ಸಮುದಾಯಗಳಿಗೆ ವಿಶೇಷ ಕಾರ್ಯಕ್ರಮಗಳನ್ನ ನೀವು ರಾಜ್ಯಗಳಲ್ಲಿ ಅನುಷ್ಠಾನ ಮಾಡಬೇಕು. ನಾವು ಅದೇ ವಿಚಾರವನ್ನ ಮುಂದಿಟ್ಕೊಂಡು ಮುಂದಿನ ಚುನಾವಣೆಗಳಿಗೆ ರಾಷ್ಟ್ರೀಯ ಮಟ್ಟದಲ್ಲಿ ಪ್ರಚಾರವನ್ನ ಗಿಟ್ಟಿಸಿಕೊಳ್ಬೇಕು ಅನ್ನುವಂತ ಸೂಚನೆಯನ್ನ ಕೊಡಲಾಗಿದೆ ಅನ್ನುವಂತ ಮಾಹಿತಿಗಳು ಕೂಡ ಇದೆ. ಇದರ ಜೊತೆಗೆ ಕರ್ನಾಟಕದಲ್ಲಿ ಜಾತಿ ಗಣತಿಯನ್ನ ಅನುಷ್ಠಾನ ಮಾಡುವ ಬಗ್ಗೆ ಮುಖ್ಯಮಂತ್ರಿಗಳು ಕೂಡ ಈಗಾಗಲೇ ಒಂದು ಅಂತಿಮ ನಿರ್ಧಾರಕ್ಕೆ ಬಂದಂತೆ ಕಾಣಿಸ್ತಾ ಇದೆ. ಮೊನ್ನೆ ದೆಹಲಿಯಲ್ಲಿ rahul gandhi ಅವರನ್ನ ಭೇಟಿ ಮಾಡಿದಂತ ಸಂದರ್ಭದಲ್ಲಿ ಪ್ರತ್ಯೇಕವಾಗಿ ಅವರ ಒಪ್ಪಿಗೆಯನ್ನ ಮುಖ್ಯಮಂತ್ರಿಗಳು ಪಡೆದಿದ್ದಾರೆ. ಹಾಗಾಗಿ ಶೀಘ್ರದಲ್ಲೇ ಜಾತಿ ಗಣತಿಯನ್ನ ಅನುಷ್ಠಾನ ಮಾಡುವ ಬಗ್ಗೆ ಇಲ್ಲಿ ಕಾರ್ಯಕ್ರಮಗಳನ್ನ ಅದನ್ನ ರೂಪಿಸಬಹುದು ರಮಾಕಾಂತ್.
Okay, thank you Shivakumar Johalli.